Hi hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ pregnancy ಯಲ್ಲಿ ಪರ್ಟಿಕ್ಯುಲರ್ ಆಗಿ ಯಾವ್ಯಾವ ಫುಡ್ನ ಅವಾಯ್ಡ್ ಮಾಡಬೇಕು ಅಂತ. ಸೊ ಇದೆಲ್ಲರಿಗೂ ಗೊತ್ತಿರೋ ಟಾಪಿಕ್ಗೆ, ಬಟ್ ನನ್ನ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾಕಂದರೆ ಇದು ಸುಮಾರಷ್ಟು ಜನ ತಿನ್ನಿ ಅಂತ ಹೇಳ್ತಾರೆ, ಸುಮಾರಷ್ಟು ಜನ ತಿನ್ನಬೇಡಿ ಅಂತಾರೆ. ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ pregnancy ಕನ್ಫರ್ಮ್ ಆಗಿದ ತಕ್ಷಣ ಹಂಗಿರಬಾರ್ದು, ಹಿಂಗಿರಬಾರ್ದು, ಅದು ತಿನ್ನಬಾರ್ದು, ಇದು ತಿನ್ನಬಾರ್ದು, ಎದ್ದೇಳೋದು ಹುಷಾರಾಗಿ ಕುತ್ಕೊಳ್ಬಾರ್ದು, ಏನೇನೋ ಸುಮಾರಷ್ಟು ಹೇಳ್ತಾ ಇರ್ತಾರೆ. ಬಟ್ ನಮ್ಮ ಒಳ್ಳೇದಕ್ಕೇ ಅಂತಲೇ ಹೇಳೋದು. ಬಟ್ ನಾವು ಕೆಲವೊಂದಿಷ್ಟು ನೆಗೆಟಿವ್ ಆಗಿ ತೊಗೊಂಡು ತೊಗೊಳ್ತೀವಿ, ಕೆಲವೊಂದಿಷ್ಟು ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ಸೊ ಆ ಥರ ನಾನು ಮಾಡಿ ನನ್ನ ಲೈಫಲ್ಲಿ ಒಂದು ಅಬಾರ್ಷನ್ ಆಗಿ ಏನೇನೆಲ್ಲ ಆಯಿತು ಅಂತ ನಾನು ಆಲ್ರೆಡಿ ಆ ಸ್ಟೋರಿನೇ ನಿಮ್ಗೆ ಆಲ್ರೆಡಿ ಒಂದು ವೀಡಿಯೋನ ಹಾಕಿದ್ದೀನಿ. ಸೊ ನೋಡಿಲ್ಲ ಅಂದರೆ ಆ ವಿಡಿಯೋನ ಒಂದ್ಸಲಿ ನೋಡಿ. ಬಟ್ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಆಗಿ ಅಂದರೆ ಯಾವ್ಯಾವ ಫುಡ್ಸ್ನ ಅವಾಯ್ಡ್ ಮಾಡಬೇಕು ಅಂತ ಕೆಲವೊಂದಿಷ್ಟು ಗೊತ್ತಿರೋದು ಬಿಟ್ಟು ಗೊತ್ತಿಲ್ಲದಿರೋಂತಹ ಕೆಲವೊಂದು ಫುಡ್ನ ನಾನು ಇವತ್ತು ಹೇಳ್ತಾ ಇದ್ದೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡಿ. ಆಗ ನಾನು ಯಾವುದೋ ವಿಡಿಯೋ ಹಾಕೋದು ಕೂಡ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ, ಆಗ ನೀವೇ ನನ್ನ ವಿಡಿಯೋನ ಫಸ್ಟ್ ನೋಡ್ಬೋದು. ಓಕೆನಾ? ಫಸ್ಟ್ ಒನ್ ಏನು ಅಂದರೆ ಟ್ಯಾಬ್ಲೆಟ್ಸ್. ಸೊ ಎಲ್ಲರೂ ಹೇಳ್ತಾರೆ ಟ್ಯಾಬ್ಲೆಟ್ಸ್ ತಿನ್ನಬೇಕು ಅಂತ. ಹೌದು, ಟ್ಯಾಬ್ಲೆಟ್ಸ್ ತಿನ್ನಬೇಕು, ಇಲ್ಲ ಅಂತಲ್ಲ. ಆದರೆ ಯಾವ tablets, irons, calcium, vitamins tablets ಎಲ್ಲ ಏನು ಕೊಟ್ಟಿರ್ತಾರೆ ಡಾಕ್ಟರ್ಸು, ಸೊ ಅದನ್ನು ತಿನ್ನಬೇಕು. ಎಕ್ಸ್ಟ್ರಾ ಟ್ಯಾಬ್ಲೆಟ್ಸ್ನ ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ನಿಮಗೆ ಪ್ರೆಗ್ನೆಂಟ್ ಇರ್ತೀರ, ಇಲ್ಲ pregnancy ಟ್ರೈ ಮಾಡ್ತಾ ಇರ್ತೀರ, ಫೀವರ್ ಬರುತ್ತೆ, ಇಲ್ಲ ತಲೆನೋವು, ಈ ಥರ ಏನಾದರೂ ಬಂದಾಗ ನೀವು ಹೋಗಿ ಡೈರೆಕ್ಟಾಗಿ ಮೆಡಿಕಲಲ್ಲಿ ತೊಗೊಂಬಂದು ತಿನ್ನೋದು, ಇಲ್ಲಾಂದರೆ ನೀವು ಆಲ್ರೆಡಿ ಸ್ಟೋರೇಜ್ ಮಾಡಿ ಇಟ್ಕೊಂಡಿರ್ತೀರ ಅಂತ ಅಂದ್ಕೊಳ್ಳಿ ಸ್ವಲ್ಪ ಬೇಸಿಕ್ ಮೆಡಿಸಿನ್ಸ್, ಸೊ ಅದನ್ನು ತೊಗೊಂಡು ತಿನ್ನೋದು. ಸೊ ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ನೀವು ಏನೇ pregnancy ಕನ್ಫರ್ಮ್ ಆಗಿದ ತಕ್ಷಣ ನೀವು ಏನೇ ಮೆಡಿಸಿನ್ಸ್ ತೊಗೋಬೇಕು ಅಂದರೂ ಕೂಡ ಡಾಕ್ಟರ್ನ ಕನ್ಸಲ್ಟ್ ಮಾಡಿನೇ ತೊಗೊಳ್ಳಿ. ಇನ್ಫ್ಯಾಕ್ಟ್ ನಿಮ್ಗೆ ಹೋಗೋಕ್ಕಾಗಿಲ್ಲ ಅಂತ ಅನ್ನೋ ಟೈಮಲ್ಲಾದರೆ ನೀವು ಹೋಗ್ಬಿಟ್ಟು ಮೆಡಿಕಲಲ್ಲಿ ತೊಗೋಬೇಕಾದ್ರೆ ಒಂದ್ಸತಿ ಹೇಳಬೇಕು ಅವ್ರಿಗೆ, ಈ ಥರ ಪ್ರೆಗ್ನೆಂಟ್ ಇದ್ದೀರಾ ಇಷ್ಟು ಮಂತ್ಸು ಅಂತ ಹೇಳಿದರೆ ಅವ್ರು ನೋಡಿ ಕಡಿಮೆ ಡೋಸೇಜ್ ಇರುವಂಥ ಪ್ರಾ ಇದು ಟ್ಯಾಬ್ಲೆಟ್ಸ್ನ ಸಜೆಸ್ಟ್ ಮಾಡ್ತಾರೆ. ಸೊ ಇದು ಬಂದು ಫಸ್ಟ್ ಥಿಂಗ್. ಸೊ ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಹುಷಾರಾಗಿರ್ಬೇಕಾಗತ್ತೆ ಈ ವಿಷಯದಲ್ಲಿ. ಸೆಕೆಂಡ್ ಥಿಂಗ್ ಬಂದು ಇದು ತಿನ್ನುವಂಥ ಐಟಮ್ ಅಲ್ಲ, ಮಾಡಬಾರ್ದಂಥ ಒಂದು ಕೆಲಸ ಅಂತ ಅಂದ್ಕೊಳ್ಳಿ. ಏನಂತಂದರೆ ಡೆಂಟಲ್. ಇದು ಕೂಡ ನನಗೆ ಪರ್ಸ್ನಲಾಗಿ ಎಕ್ಸ್ಪೀರಿಯನ್ಸ್ ಆಗಿರೋದನ್ನು ಹೇಳ್ತಾ ಇದ್ದೀನಿ. ಸೊ ಫಸ್ಟ್ ಇನ್ನೊಂದು ಏನು ಕ್ಲಿಯರ್ ಮಾಡ್ತೀನಿ ಅಂದರೆ, ನಾನೇನು ಡಾಕ್ಟರ್ ಅಲ್ಲ, ಬಟ್ ನನಗೆ ಇಬ್ಬರು ಮಕ್ಕಳಿದ್ದಾರೆ. ಸೊ ಹಾಗಾಗಿ ನನ್ನ ಎಕ್ಸ್ಪೀರಿಯನ್ಸ್ ಪ್ರತಿಯೊಂದನ್ನು ಬೇಸಲ್ಲಿ ಇಟ್ಕೊಂಡು ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತಾ ಇರೋಂಥದ್ದು. ಸೆಕೆಂಡ್ ಥಿಂಗ್ ಏನಂತಂದರೆ ಡೆಂಟಲ್ ಡೆಂಟಲ್ ಕ್ಲಿನಿಕ್ನ ಹೋಗಬೇಕಾದ್ರೆ ಡೆಂಟಲ್ ರಿಲೇಟೆಡ್ ಏನೂ ಮಾಡ್ಸೋಕ್ಕೆ ಹೋಗಬೇಡಿ. ನನಗೆ ಫಸ್ಟ್ pregnancy ಯಲ್ಲಿ ಏನಾಯಿತು ಅಂತಂದರೆ ಅಲ್ಲೂ ತುಂಬ ಪೇಯ್ನ್ ಬಂದುಬಿಟ್ಟಿತ್ತು, ನನಗೆ ಉಳ್ಕಲ್ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಸೊ ಹಾಗಾಗಿ ಹೋದಾಗ ಒಂದು ಪುಟ್ಟದೊಂದು ಜೆಲ್ ಕೊಟ್ಟಿದ್ರು, ಬಿಟ್ಟರೆ ಬೇರೆ ಯಾವುದೇ ಟ್ರೀಟ್ಮೆಂಟು ನಿಮಗೆ pregnancy ಯಲ್ಲಿ ಮಾಡೋದಿಲ್ಲ. ತುಂಬ ಪೈನ್ ಆಗ್ತಾಯಿದೆ, ನಿಮಗೆ ತಡೆಯೋಕ್ಕೆ ಆಗ್ತಿಲ್ಲ ಅಂದರೆ ಹಲ್ಲು ತೆಗಿತಾರೆ ಹೊರತು ಅಲ್ಲಿಗೆ ಯಾವುದೇ ರೂಟ್ ಕೆನಾಲು ಆ ಥರ ಏನೂ ಮಾಡೋದೇ ಇಲ್ಲ. ಸೊ ಹಾಗಾಗಿ ಇದನ್ನು ಕೂಡ ಮಾಡ್ಸೋಕ್ಕೆ ಹೋಗಬೇಡಿ. ಇನ್ ಕೇಸ್ ನೀವೇನಾದ್ರು ಮಾಡಿಸಬೇಕು, ಇಲ್ಲ ಪೇಯ್ನ್ ಬಂತು ನೀವು ಹೋಗಿದ್ದೀರಾ ಅಂತಂದರೆ ಡಾಕ್ಟರ್ಗೆ ಫಸ್ಟು ಇನ್ಫಾರ್ಮ್ ಮಾಡಿಬಿಡಿ, ನೀವು ಪ್ರೆಗ್ನೆಂಟ್ ಇದ್ದೀರಾ ಇಲ್ಲ pregnancy ಟ್ರೈ ಮಾಡ್ತಾ ಇದ್ದೀರಾ ಅಂತ. ಸೊ ಅದ್ರ ಮೇಲೆ ಅವರು ಟ್ರೀಟ್ಮೆಂಟ್ನ ನಿಮಗೆ ಸಜೆಸ್ಟ್ ಮಾಡ್ತಾರೆ.
ಯಾಕಂದರೆ ನಿಮಗೆ ತ್ರೀ ಮಂತ್ಸು ಬಿಫೋರ್ ಇದ್ದರೆ ಡಾಕ್ಟರ್ಗೆ ಗೊತ್ತಾಗಲ್ಲ, ತ್ರೀ ಮಂತ್ಸ್ ಆಫ್ಟರ್ ಇದ್ದರೆ ಅಂದರೆ ಫೋರ್ ಮಂತ್ಸ್ ಫೈವ್ ಮಂತ್ಸ್ ಇದ್ದರೆ ಅಟ್ಲೀಸ್ಟ್ ಹೊಟ್ಟೆ ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ತ್ರೀ ಮಂತ್ಸ್ ಬಿಫೋರ್ ಇದ್ದರೆ ಡಾಕ್ಟರ್ಸ್ ಕೂಡ ಗೊತ್ತಾಗೋದಿಲ್ವಲ್ಲ, ಸೊ ಡೆಂಟಲ್ ಡಾಕ್ಟರ್ಸ್ಗೆ. ಹಾಗಾಗಿ ಒಂದ್ಸಲಿ ಇನ್ಫಾರ್ಮ್ ಮಾಡಿ ನೀವು ಟ್ರೀಟ್ಮೆಂಟ್ನ ತಗೋಬೇಕಾಗತ್ತೆ. ಇದು ಬಂದು ಸೆಕೆಂಡ್ ಥಿಂಗ್. ಥರ್ಡ್ ಒನ್ ಏನು ಅಂತಂದರೆ ಯಾವ ಫುಡ್ನ ಅವಾಯ್ಡ್ ಮಾಡಬೇಕು ಅಂದರೆ ಇದೆಲ್ಲರಿಗೂ ಗೊತ್ತಿರುವಂಥ ಫುಡ್ಡೇ ಪೈನಾಪಲ್ಲು, ಪಪ್ಪಾಯ. ಸೊ ಪೈನಾಪಲ್ಲು ಪಪ್ಪಾಯ ತಿಂದರೆ ನಿಮಗೆ ಅಬಾರ್ಷನ್ ಆಗೋ ಚಾನ್ಸಸ್ ಇರುತ್ತೆ, ಬ್ಲೀಡಿಂಗ್ ಆಗೋ ಚಾನ್ಸಸ್ ಇರುತ್ತೆ, ಎಕ್ಸೆಸ್ ಆಫ್ ಹೀಟ್ ಆಗುತ್ತೆ. ಸೊ ಹಾಗಾಗಿ ನೀವು ಪಪ್ಪಾಯ ಪೈನಾಪಲ್ನ ಅವಾಯ್ಡ್ ಮಾಡಿ, ಯಾವುದೇ ಕಾರಣಕ್ಕೂ ತಿನ್ನೋಕ್ಕೆ ಹೋಗಬೇಡಿ, ಓಕೆನಾ? ಫೋರ್ತ್ ಒನ್ ಬಂದು ರಾ ಎಗ್ಸ್. ರಾ ಎಗ್ಸ್ ಅಂತಂದರೆ ಕುಕ್ ಆಗದೆ ಇರೋಂಥ ಎಗ್ಸ್ನ ತಿನ್ನೋಕೆ ಹೋಗ್ಬೇಡಿ. ಕೆಲವೊಂದಿಷ್ಟು ಜನ ಏನು ಮಾಡ್ತಾ ಇರ್ತಾರೆ ಅಂದರೆ ಡಯಟ್ ಮಾಡ್ತಾ ಇರ್ತಾರೆ. ಸೊ ಆಗ ಅಂಥ ಟೈಮಲ್ಲೆಲ್ಲ ಇದನ್ನು ತಿಂದು ರೂಢಿ ಇರುತ್ತೆ. ಸೊ ಹಾಗಾಗಿ ನೀವು ಆ ಹಸಿ ಎಗ್ಗಳನ್ನ ತಿಂದ್ಬಿಟ್ರೆ ತುಂಬಾ ಎಫೆಕ್ಟ್ ಆಗುತ್ತೆ ನಿಮ್ಮ ಒಂದು ಪ್ರೆಗ್ನೆನ್ಸಿಗೆ. ಸೊ ಹಾಗಾಗಿ ಅದನ್ನು ತಿನ್ನೋಕ್ಕೆ ಹೋಗಬಾರ್ದು. ಸೊ ಇದು ಬಂದು ನೆಕ್ಸ್ಟ್ ಒನ್. ಆಫ್ಟರ್ that ಏನಂದರೆ ಆಲ್ಕೋಹಾಲ್ ಹಾಗೆಯೇ ಸ್ಮೋಕಿಂಗು. ಕೆಲವೊಂದಿಷ್ಟು ನಮ್ಮ ಇಂಡಿಯನಲ್ಲಿ ಕೆಲವೊಂದಿಷ್ಟು ಪದ್ಧತಿಗಳು ಇರಲಿಲ್ಲ, ಬಟ್ ಈಗೆಲ್ಲ ಬಂದ್ಬಿಟ್ಟಿದೆ. ಲೇಡೀಸ್ ಕೂಡ ಸ್ಮೋಕ್ ಮಾಡ್ತಾರೆ, ಡ್ರಿಂಕ್ ಮಾಡ್ತಾರೆ, ಅದೆಲ್ಲ ಇವಾಗ ಕಾಮನ್ ಆಗಿಬಿಟ್ಟಿದೆ. ಹಳ್ಳಿ ಕಡೆ ಕಡಿಮೆ ಇರ್ಬೋದು, ಬಟ್ ಸಿಟಿಗಳೆಲ್ಲ ಅದು ನಾರ್ಮಲ್ ಆಗೋಗ್ಬಿಟ್ಟಿದೆ. ಸೊ ಹಾಗಾಗಿ ಅಟ್ಲೀಸ್ಟ್ pregnancy ಟೈಮಲ್ಲಾದರೂ ಲೇಡೀಸು ನೀವು ಆದಷ್ಟು ಅಲ್ಲ maximum ninety nine percent hundred percent ನೀವು ಸ್ಮೋಕ್ನ ಮಾಡೋದನ್ನು ಬಿಡಿಬೇಕು. ಹಾಗೆಯೇ ಡ್ರಿಂಕ್ ಆಲ್ಕೋಹಾಲ್ನ ತೊಗೋಬಾರ್ದು. ಸೊ ತೊಗೊಳೋದ್ರಿಂದ ಬೇಬಿಗೆ ಎಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಆಲ್ಕೋಹಾಲ್ ಹಾಗೆಯೇ ಸ್ಮೋಕಿಂಗ್ನ ತೊಗೋಬಾರ್ದು. ಅಟ್ಲೀಸ್ಟ್ ಸ್ಮೋಕ್ ಯಾರಾದರೂ ಮಾಡ್ತಾಯಿದ್ರು ಕೂಡ ಅವರಿಂದ ಸ್ವಲ್ಪ ದೂರ ಇರಿ, ಓಕೆನಾ? ಸೊ ಇದು ನೆಕ್ಸ್ಟ್ ಒನ್. ಥರ್ಡ್ ಒನ್ ಬಂದು ಇದು ಮೈನ್ ಇಂಪಾರ್ಟೆಂಟ್. ಇದು ಹೇಳ್ತಾ ಇದೆ ನಿಮ್ಗೆ ಗೊತ್ತಿರೋದು ಬಿಟ್ಟು ಗೊತ್ತಿರೋದು ಸ್ವಲ್ಪ ಅನ್ನೋದ್ರಿಂದ ಇದು ಕೂಡ ಒಂದು ಪಾಯಿಂಟ್ ಆಗಿರುತ್ತೆ. ಏನಂತಂದರೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿರ್ತೀವಲ್ವ, ಫಾರ್ ಎಕ್ಸಾಂಪಲ್ ಏನಂತಂದರೆ ಇವಾಗ ಮಾರ್ನಿಂಗ್ ಸಾಂಬಾರು ಮಾಡಿದ್ದನ್ನ ಮಧ್ಯಾಹ್ನ ತಿನ್ಬೋದು, ನೈಟು ಅದನ್ನು ಬಿಸಿ ಮಾಡಿ ತಿನ್ಬೋದು, ನೋ ಇಶ್ಯೂ. ಬಟ್ ಏನು ಮಾಡ್ತಾರೆ ಅಂದರೆ ಮಾ ನೈಟ್ ಮಾಡಿರೋ ಸಾಂಬಾರನ್ನ ಫ್ರಿಜ್ಜಲ್ಲಿ ಇಟ್ಟು ಕಾಯಿಸ್ಕೊಂಡು ಮಾರ್ನಿಂಗ್ ತಿಂತಾರಲ್ವ, ಸೊ ಅದೇ ಥರ ತಿನ್ನಬಾರ್ದು. ತಂಗಳು ಊಟ ಅಂತ ಏನು ಕರಿತೀವಿ, ಸೊ ಅದನ್ನು ಯಾವುದೇ ಕಾರಣಕ್ಕೂ ತಿನ್ನೋಕೆ ಹೋಗ್ಬೇಡಿ. ನೀವು ಏನೇ ಮಾಡಿದ್ರು ಫ್ರೆಶ್ ಆಗಿ ಮಾಡ್ಕೊತೀನಿ. ಸೊ ನಿಮಗೆ ಟೈಮ್ ಸಾಕಾಗಲ್ಲ, ಟೈಮ್ ಆಗಲ್ಲ ಅಂದರೆ ಅಟ್ಲೀಸ್ಟ್ ಮಾರ್ನಿಂಗ್ ಮಾಡಿಕೊಂಡು ಮಧ್ಯಾಹ್ನ ನೈಟ್ ತಿಂದರೂ ಓಕೆ. ಬಟ್ ನೈಟ್ ಮಾಡಿರೋದನ್ನು ಮಾರನೇ ದಿನ ಫ್ರಿಜ್ಜಲ್ಲಿ ಇಟ್ಟು ಮಾತ್ರ ಸ್ಟೋರ್ ಮಾಡಿ ತಿನ್ನೋಕ್ಕೆ ಹೋಗಬೇಡಿ. ಸೊ ಇದು ಒಂದು ಕೂಡ ಇಂಪಾರ್ಟೆಂಟ್ ಒಂದು ಟಿಪ್ ಆಗಿರುತ್ತೆ. ಟಿಪ್ ಅಂದರೆ ಒಂದು ಐಟಮ್ ತಿನ್ನಬಾರ್ದು ಅನ್ನುವಂತಹ ಐಟಮ್ ಆಗಿರುತ್ತೆ. ನೆಕ್ಸ್ಟ್ ಒನ್ ಏನು ಅಂತಂದರೆ ನೀವು ಪ್ರೆಗ್ನೆಂಟ್ ಇದ್ದೀರಾ ಅಂದಾದಮೇಲೆ ಸ್ಟೋರೇಜ್ ಮಾಡಿ, ಅಂದರೆ ಅಂದರೆ ಬಿಫೋರೇ ಒಂದು ರೆಡಿಮೇಡ್ ಫುಡ್ಸ್ ಏನು ಸಿಗುತ್ತಲ್ವ, ಸೊ ರೆಡಿಮೇಡ್ ಫುಡ್ಸ್ನ ತೊಗೊಂಡು ಬಂದು ಜಸ್ಟ್ ನಾವು ಬಾಯ್ಲ್ ಮಾಡಿ ತಿನ್ನೋ ಅಂಥದ್ದು, ಈ ನೆಗೆಟ್ಸ್ ಅಂತ ಏನು ಹೇಳ್ತಿರ್ತೀವಿ, ಸೊ ಅದೆಲ್ಲ ರೆಡಿಮೇಡು ಫ್ರೀ ಡೀಪ್ ಫ್ರಿಜ್ಜಲ್ಲಿ ಇಟ್ಟಿರ್ತಾರೆ ಅದನ್ನೆಲ್ಲ. ಸೊ ಅದೆಲ್ಲ ತೊಗೊಂಡು ಬಂದು ಜಸ್ಟ್ ನಾವು ಆಯಿಲಲ್ಲಿ ಫ್ರೈ ಮಾಡ್ಕೊಂಡು ತಿನ್ನೋವಂಥದ್ದು. ಆಮೇಲೆ ಹೆವಿಯಾಗಿ ಆಯಿಲ್ ಹಾಕಿರುವಂಥ ಫುಡ್ಸು, ಸ್ಪೈಸಿ ಐಟಮ್ಸು, ನಂತರ ಈ ಸ್ನ್ಯಾಕ್ಸ್ ಅಂತ ಏನು ಕರಿತೀವಿ, ಸೊ ಸ್ನ್ಯಾಕ್ಸ್ ಎಸ್ಪೆಷಲಿ ಗೋಬಿ ಅಂತ ಹೇಳ್ತೀವಿ. ಸೊ ಗೋಬಿ ಅಂತ ತಿನ್ನಲಿಕ್ಕೆ ಹೋಗಬೇಡಿ. ಸೊ ಗೋಬಿ ಆಗಿರ್ಬೋದು, ಮಸಾಲೆಗಳಾಗಿರ್ಬೋದು, ಪಾನಿಪುರಿ, ಇದೆಲ್ಲ ತುಂಬ ಕ್ರೇವಿಂಗ್ಸ್ ಆಗುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಯಾವಾಗೋ ಒಂದ್ಸಲಿ ಓಕೆ, ಬಟ್ ಜಾಸ್ತಿ ಬೇಡ.
ಸ್ಪೆಷಲ್ ಆಗಿ ಹೇಳಬೇಕು ಅಂದರೆ ಈ ಚೈನೀಸ್ ಫುಡ್ಸು. ಸೊ ಚೈನೀಸ್ ಫುಡ್ಸಲ್ಲಿ ಜಾಸ್ತಿ ಅಜಿನೋಮೋಟೋನ ಬಳಸಿರ್ತಾರೆ. ಸೊ ಹಾಗಾಗಿ ಇದನ್ನು ಕೂಡ ಅವಾಯ್ಡ್ ಮಾಡಿ. ಯಾವುದೇ ಕಾರಣಕ್ಕೂ ನೀವು ಚೈನೀಸ್ ಫುಡ್ನ ತಿನ್ನೋಕ್ಕೆ ಹೋಗಬೇಡಿ, ಓಕೆನಾ? ಇದು ನೆಕ್ಸ್ಟ್ ಒನ್. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಏನು ಅಂತಂದರೆ, ಸೊ ಕೆಲವೊಂದಿಷ್ಟು ತರಕಾರಿಗಳನ್ನ ತಿನ್ನಬಾರ್ದು ನೀವು. ಸೊ ಯಾವ್ದ್ಯಾವುದು ಅಂತಂದರೆ, ಫಸ್ಟ್ ಬಂದು ಡ್ರಮ್ ಸ್ಟಿಕ್ ಅಂದರೆ ನುಗ್ಗೆಕಾಯಿ. ನುಗ್ಗೆಕಾಯಿನ ತಿಂದರೆ ಒಳ್ಳೆಯದು, ಇಲ್ಲ ಅಂತಲ್ಲ, ಬಟ್ ಬಿಫೋರ್ ಫೈವ್ ಮಂತ್ಸ್ನ ನೀವು ತಿನ್ನೋಕ್ಕೆ ಹೋಗಬಾರ್ದು. ಸೊ ಅದರಲ್ಲಿ ಹೀಟ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ನೀವು ಅದನ್ನು ಅವಾಯ್ಡ್ ಮಾಡ್ಕೊಳ್ಳಿ. ನಂತರ ಮುಲ್ಲಂಗಿ. ಮುಲ್ಲಂಗಿ ನಿಮಗೆ pregnancy ಟೈಮಲ್ಲಿ ತುಂಬ ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ. ಸೊ ಆ ಟೈಮಲ್ಲಿ ನೀವೇನಾದರೂ ಒಂದು ಎರಡು ಪೀಸ್ ಕಟ್ ಮಾಡ್ಕೊಂಡು ತಿನ್ಬೋದು, ಬಿಟ್ಟರೆ ಮುಲ್ಲಂಗಿನ ಜಾಸ್ತಿ ತಿನ್ನೋಕ್ಕೆ ಹೋಗ್ಬೇಡಿ. ಆದರೆ ಸಾಂಬಾರಲ್ಲಿ ಸ್ವಲ್ಪ ಬಳಸ್ಕೊಳ್ಳಿ, ಬಟ್ ರಾ ಅನ್ನೋದನ್ನ ತಿನ್ನೋಕ್ಕೆ ಹೋಗಬಾರ್ದು. ಮುಲ್ಲಂಗಿ ಕ್ರೇವಿಂಗ್ಸ್ ಏನಾದರೂ ಆದರೂ ಕೂಡ ತಿನ್ನೋಕ್ಕೆ ಹೋಗಬೇಡಿ. ಆದಷ್ಟು ಮುಲ್ಲಂಗಿನ ಕೂಡ ಅವಾಯ್ಡ್ ಮಾಡಿ. ಇದು ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರೋದಿಲ್ಲ. ನೆಕ್ಸ್ಟ್ ಒನ್ ಬಂದು ಏನು ತರಕಾರಿ ಅಂದರೆ ಬದನೆಕಾಯಿ. ಸೊ ಬದನೆಕಾಯಿ ತಿನ್ಬೋದು, ಇಲ್ಲ ಅಂತಲ್ಲ, ಆದರೆ ಕೆಲವರಿಗೆ ಮಾತ್ರ ಹೇಳ್ತಾ ಇರೋದು. ಸೊ ಬದನೆಕಾಯಿನ ತಿಂದ್ಬಿಟ್ರೆ ತುರ್ಕಿ ಅನ್ನೋದು ಆಗುತ್ತೆ. ಸೊ ಇದನ್ನು ನೀವು ಒಂದು ಸಲ ತಿಂದು ನೋಡಿ, ನಿಮ್ಗೆ ಏನಾದರೂ ಅದು ಆಗ್ತಾ ಇಲ್ಲ, ಅಲರ್ಜಿ ಆಗ್ತಾ ಇದೆ, ಹೊಟ್ಟೆ ಮೇಲೆ ತುರ್ಕಿ ಆಗ್ತಾ ಇದೆ, ಕೈಕಾಲುಗಳು ತುರ್ಕಿ ಆಗ್ತಾ ಇದೆ ಅನ್ನೋ ಟೈಮಲ್ಲಿ ಏನಾದರೂ ನಿಮ್ಗೆ ಅನಿಸಿದ್ರೆ, ಹಂಗೆ ಅನಿಸಿದ್ರೆ ಸೊ ನೀವು ಬದನೆಕಾಯಿನ ಕೂಡ ಅವಾಯ್ಡ್ ಮಾಡಿ, ತಿನ್ನಲಿಕ್ಕೆ ಹೋಗಬೇಡಿ. ನೆಕ್ಸ್ಟ್ ತರಕಾರಿ ಯಾವುದಪ್ಪ ಅಂತಂದರೆ ಹಾಗಲಕಾಯಿ. ಸೊ ಹಾಗಲಕಾಯಿ ಅಷ್ಟೇ, ಅದು ತುಂಬ ಕಹಿ ಇರುತ್ತೆ, ಇಲ್ಲ ಅಂತಲ್ಲ. ಸೊ ಕಹಿನ ನೀವು ಆದಷ್ಟು ಅದನ್ನು ತಿನ್ನೋಕ್ಕೆ ಹೋಗಬೇಡಿ. ತುಂಬ ತಿನ್ನಬೇಕು ಅಂತ ಅನಿಸಿದ್ರೆ ಆ ಪಲ್ಯ ಏನಾದರೂ ಮಾಡ್ಕೊಂಡು ಎರಡು ಎರಡರಿಂದ ಮೂರು ಸ್ಪೂನ್ ತಿನ್ಕೋಬೋದು ವೀಕ್ಲಿ ಒನ್ಸ್. ಸೊ ಜಾಸ್ತಿನ ತಿನ್ನೋಕ್ಕೆ ಹೋಗಬೇಡಿ. ಸೊ ಪ್ರೆಗ್ನೆನ್ಸಿಲಿ ಏನು ಇಂಪಾರ್ಟೆಂಟ್ ಅಂತಂದರೆ, ನೀವು ಯಾವುದೇ ಆಹಾರನ ತಗೊಳ್ಳಿ, ತಿನ್ನಿ, ಬಟ್ ಎಲ್ಲನೂ ಲಿಮಿಟಲ್ಲಿ ಇರಬೇಕು. ಸೊ ಯಾವುದು ಎಕ್ಸ್ಟ್ರಾ ಆಗಿ ಎಕ್ಸೆಸ್ ಆಗಿ ಮಾಡೋಕ್ಕೆ ಹೋಗಬಾರ್ದು, ತಿನ್ನಲಿಕ್ಕೆ ಹೋಗಬಾರ್ದು, ಓಕೆನಾ? ಯಾಕಂದರೆ pregnancy ಅನ್ನೋದು ತುಂಬ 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 ಇಂಪಾರ್ಟೆಂಟ್ ಒಂದು ಟಾಪಿಕ್ ಆಗಿರುತ್ತೆ, ಒಂದು ವುಮೆನ್ ಲೈಫಲ್ಲಿ ಆಗಿರ್ಬೋದು, ಜೆಂಟ್ಸ್ ಲೈಫಲ್ಲಿ ಆಗಿರ್ಬೋದು. ಸೊ ಹಾಗಾಗಿ ನೀವು ಆದಷ್ಟು ಕೇರ್ಫುಲ್ ಆಗಿರಿ, ಯಾವುದನ್ನು ತಿನ್ನಬೇಕು ತಿನ್ನಬಾರ್ದು ಅನ್ನೋದನ್ನು ತಿಳ್ಕೊಂಡು. ನಿಮ್ಮದು pregnancy ಕನ್ಫರ್ಮ್ ಆಗಿದೆ ಅಂದಾಗಿಂದನೇ ಸ್ಟಾರ್ಟ್ ಆಗಿಬಿಡುತ್ತೆ, ಹೆಂಗಿರಬೇಕು ಹೆಂಗಿರಬಾರ್ದು, ಯಾವ ಮಂತ್ಸಲ್ಲಿ ಯಾವ ಸ್ಕ್ಯಾನಿಂಗ್ ಮಾಡಿಸ್ಬೇಕು, ಯಾವ ಮಂತಲ್ಲಿ ಏನು ಮಾಡಬೇಕು, ಯಾವುದನ್ನು ತಿನ್ನಬೇಕು ಯಾವುದನ್ನು ತಿನ್ನಬಾರ್ದು. ಸೊ ಇದೆಲ್ಲ ಕ್ವಶನ್ಸ್ ಇರುತ್ತಲ್ವ. ಸೊ ಹಾಗಾಗಿ ಪ್ರತಿಯೊಂದನ್ನು ತಿಳ್ಕೊಂಡು ನೀವು ಫಾಲೋ ಮಾಡಬೇಕಾಗತ್ತೆ. ಗೊತ್ತಿಲ್ಲದಿರ ಏನೋ ಮಾಡೋಕ್ಕೋಗಿ ಇನ್ನು ಏನೋ ಆಗೋದು ಬೇಡ ಅಲ್ವಾ. ಸೊ ನಾನು ಹೇಳಿದ್ನಲ್ವ, ನಾನೊಂದು ಇಷ್ಟು ಟ್ಯಾಬ್ಲೆಟ್ಸನ್ನ ತಿನ್ನಬಾರ್ದು ಅನ್ನೋ ಒಂದು ಟ್ಯಾಬ್ಲೆಟ್ಸ್ನ ತಿಂದು, ಪೈನಾಪಲ್ನ ತಿಂದು ಅಬಾರ್ಷನ್ ಆಗಿ ತುಂಬಾ ಫೇಸ್ ಮಾಡಿಬಿಟ್ಟಿದ್ದೀನಿ ನಾನು. ಸೊ ಅದು ಆಲ್ಮೋಸ್ಟ್ ಸ್ಟೋರಿನೇ ನಿಮ್ಗೆ ಆಲ್ರೆಡಿ ಹಾಕ್ಬಿಟ್ಟಿದ್ದೀನಿ ನಾನು ವೀಡಿಯೋ. ಸೊ ಯಾರು ನೋಡಿಲ್ಲ ಅಂದರೆ ಒಂದ್ಸಲಿ ನೋಡಿ, ನಿಮಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ, ಒಂದು ಇನ್ಫಾರ್ಮೇಷನ್ ಗೊತ್ತಾಗಲಿ ಅಂತ. ನೆಕ್ಸ್ಟ್ ಒನ್ ಬಂದು ಟೀ ಕಾಫಿ. ಸೊ ಸುಮಾರಷ್ಟು ಜನಕ್ಕೆ ಟೀ ಕಾಫಿ ಅನ್ನೋದು ತುಂಬಾ ಅಡಿಕ್ಟ್ ಆಗಿಬಿಟ್ಟಿರ್ತೀರ. ಸೊ ಇನ್ಫ್ಯಾಕ್ಟ್ ನಾನು ಕೂಡ ಟೀ ಕಾಫಿಗೆ ಅಡಿಕ್ಟ್ ಆಗಿದ್ದೀನಿ. ಸೊ ನನಗೂ ಟೀ ಕಾಫಿ ಇರಲೇಬೇಕು. ಸೊ ಆದಷ್ಟು ಟೀ ಕಾಫಿನ ಅವಾಯ್ಡ್ ಮಾಡಿ, ನಿಮ್ಮದು pregnancy ಜರ್ನಿಯಲ್ಲಾದರೂ ಅವಾಯ್ಡ್ ಮಾಡಿ. ಆದಷ್ಟು ಹಾಲನ್ನ ತೊಗೊಳ್ಳಿ, ಬಾದಾಮ್ ಆಗಿ ಹಾಲಾಗಿರ್ಬೋದು, ಇಲ್ಲ ನಾರ್ಮಲ್ ಹಾಲಲ್ಲಾಗಿರ್ಬೋದು, ಕಾಯಿಸ್ಬಿಟ್ಟು ತೊಗೊಳ್ಳಿ. ಟೀ ಕಾಫಿನ ಆದಷ್ಟು ಅವಾಯ್ಡ್ ಮಾಡಿ. ಇಲ್ಲ ಕುಡಿಲೇಬೇಕು ಅಂದರೆ ಪರ್ ಡೇಗೆ ಒಂದು ಕಪ್ ಏನಾದರೂ ಆದರೆ ತೊಗೊಳ್ಳಿ ಅಷ್ಟೇ. ಇಲ್ಲ ಒಂದು ಕಪ್ಪಲ್ಲಿ ಆಫ್ ಮಾಡಿ, ಮಾರ್ನಿಂಗ್ ಒಂದು ಹಾಫು, ನೈಟ್ ಒಂದು, ಈವ್ನಿಂಗ್ ಒಂದು half tea cup tea or coffee ತೊಗೊಳ್ಳಿ. ಅಷ್ಟು ಬಿಟ್ಟರೆ ಜಾಸ್ತಿ ತೊಗೊಳಕ್ಕೆ ಹೋಗಲೇಬೇಡಿ ಟೀ ಕಾಫಿನ.
ನಂತರ ಇನ್ನೊಂದು ಏನಪ್ಪ ಅಂತಂದರೆ, ನೆಕ್ಸ್ಟ್ ಒನ್ ಏನು ಅಂತಂದರೆ ಕೂಲ್ ಡ್ರಿಂಕ್ಸ್ಗಳು. ಅಂದರೆ ಇವಾಗ ಆಲ್ಕೋಹಾಲ್ ಕುಡಿಬಾರ್ದು, ಡ್ರಿಂಕ್ಸ್ ಕುಡಿಬಾರ್ದು ಅಂತ ಹೇಳಿದೆ ನಿಜ. ಬಟ್ ಕೂಲ್ ಡ್ರಿಂಕ್ಸ್ ಏನು ಅಂತಂದರೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿರ್ತೀವಲ್ವ, ಸೊ ಅದನ್ನು ಹೆಸರನ್ನೆಲ್ಲ ಮೆನ್ಷನ್ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ನಾನು ಮೆನ್ಷನ್ ಮಾಡ್ತಾ ಇಲ್ಲ. ಸೊ ಆ ಥರ ಕೂಲ್ ಡ್ರಿಂಕ್ಸ್ನ ಸ್ಟೋರ್ ಮಾಡಿ ಸೊ ಅದನ್ನು ಕುಡಿಯೋದ್ರಿಂದ ತುಂಬಾ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಆಗುತ್ತೆ, ಹೆಲ್ತ್ ಇಶ್ಯೂಸ್ ಆಗಿರುತ್ತೆ, ಅದರಲ್ಲೆಲ್ಲ ಸೈಡ್ ಎಫೆಕ್ಟ್ಸ್ ತುಂಬಾ ಇರುತ್ತೆ. ನೀವು ನಾರ್ಮಲ್ ಡೇಸಲ್ಲಿ ಕುಡಿಯೋದೇ ತುಂಬ ಎಫೆಕ್ಟು, ತುಂಬ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅನ್ನೋದಾದರೆ ನೀವೇನಾದರೂ pregnancy ಯಲ್ಲಿ ಕುಡಿದ್ರೆ ಎಷ್ಟು ಎಫೆಕ್ಟ್ ಆಗ್ಬೋದಲ್ವಾ. ಸೊ ಹಾಗಾಗಿ ಆದಷ್ಟು ಅವಾಯ್ಡ್ ಮಾಡಿ. ನೀವು ಎಷ್ಟು ಕೇರ್ಫುಲ್ ಆಗಿರ್ತೀರೋ, ಎಷ್ಟು ನೀಟಾಗಿ ನಿಮ್ಮ pregnancy ನ ತೊಗೊಂಡು ಹೋಗ್ತೀರೋ, ಸೊ ಅಷ್ಟು ಚೆನ್ನಾಗಿ ನಿಮ್ಮ ಬೇಬಿ ಹೆಲ್ದಿಯಾಗಿ ಬರುತ್ತೆ, ಸೊ ಹೆಲ್ದಿಯಾಗಿ ಹುಟ್ಟುತ್ತೆ. ಸೊ ಹಾಗಾಗಿ ಆದಷ್ಟು ಇವೆಲ್ಲವನ್ನು ಕೂಡ ಫಾಲೋ ಮಾಡಿ ಅಂತ ಕೇಳ್ತೀನಿ. ಇಷ್ಟು ಇವತ್ತಿನ ವಿಡಿಯೋ. ನಾನು ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಓಕೆನಾ? ಮತ್ತೆ ನಾನು ಮುಂದಿನ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.
ಮಮ್ಮಿ.